ಆತ್ಮೀಯ ಸ್ನೇಹಿತರೆ, ಧ್ಯಾನ ಮಾಡಲು ವಯಸ್ಸಿನ ಮಿತಿ ಇದೆಯೇ ಎನ್ನುವುದು ಕೆಲವರ ವಿಚಾರ. ಇಲ್ಲಿ ಧ್ಯಾನ ಮಾಡುವುದು ವಯಸ್ಸಿನ ಮಿತಿ ಇಲ್ಲ ಎನ್ನುವುದನ್ನು ಸ್ಪಷ್ಟವಾಗಿ ಎರಡು ವಿಚಾರದ ಮೂಲಕ ಹೇಳುತ್ತೇನೆ ಸ್ನೇಹಿತರೆ. ಮೊದಲನೆಯದಾಗಿ, ಧ್ಯಾನದಿಂದ ವ್ಯಕ್ತಿಯು ಮಾನಸಿಕ, ಸಾಮಾಜಿಕ, ಆಧ್ಯಾತ್ಮಿಕ ಮತ್ತು ದೈಹಿಕ ಆರೋಗ್ಯವು ವಿಕಸಿತವಾಗುತ್ತದೆ. ಎರಡನೆಯದಾಗಿ, ಧ್ಯಾನದಿಂದ ಮನಸ್ಸು ಏಕಾಗ್ರಗೊಂಡು ವಿದ್ಯಾರ್ಥಿಗಳು ಓದಿನಲ್ಲಿ ಹೆಚ್ಚು ಯಶಸ್ಸನ್ನು ಗಳಿಸಬಹುದು. ಮೂರನೆಯದಾಗಿ, ಧ್ಯಾನದಿಂದ ಯುವಕರು ದುಶ್ಚಟಗಳಿಂದ ದೂರವಿದ್ದು ತಮ್ಮ ಗುರಿಯನ್ನು ಬೇಗನೆ ತಲುಪಬಹುದು. ನಾಲ್ಕನೆಯದಾಗಿ, ವಯಸ್ಕರರು ತಮ್ಮ ಜೀವನದಲ್ಲಿ ಬರುವ ಅನೇಕ ಸಮಸ್ಯೆಗಳನ್ನು ಧ್ಯಾನದಿಂದ ಪಾರು ಮಾಡಬಹುದು. ಐದನೆಯದಾಗಿ, ವೃದ್ಧರು ಧ್ಯಾನ ಮಾಡುವುದರಿಂದ ತಮ್ಮ ಆಯುಷ್ಯನ್ನು ವೃದ್ಧಿಸಿಕೊಳ್ಳಬಹುದು. ಈ ಎಲ್ಲ ವಯಸ್ಸಿನವರಿಗೂ ಎಲ್ಲ ಆಯಾಮಗಳಿಂದ ನೋಡಿದರೂ ಧ್ಯಾನವು ಒಳಿತನ್ನೇ ಮಾಡುತ್ತದೆ. ಹಾಗಾಗಿ ಧ್ಯಾನ ಮಾಡಲು ಯಾವುದೇ ವಯಸ್ಸಿನ ಮಿತಿ ಇರುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.